ಪ್ರತಿಯೊಬ್ಬ ಆತ್ಮೀಯ E P F O ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. E P F O ಕನಿಷ್ಠ ಪಿಂಚಣಿ ಹೆಚ್ಚಳ ಹಾಗೂ Higher Pension plan ಸಿಗುವ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. E P F O ಪೆನ್ಷನ್ಗಳ ಬಗ್ಗೆ ಯಾವೆಲ್ಲ ನಿರ್ಧಾರಗಳು ಆಗಿದೆ? ಕಳೆದ ತಿಂಗಳ ಇಪ್ಪತ್ತೆಂಟನೇ ತಾರೀಕು CBT ಸಭೆ ನಡೀತು, E P F O ಮಂಡಳಿ ಸಭೆ. ಈ ಸಭೆಯಲ್ಲಿ ಯಾವ ನಿರ್ಧಾರಗಳಾಗಿದೆ, ನಿಮಗಿರುವಂಥ ಕನ್ಫ್ಯೂಷನನ್ನು ಕ್ಲಿಯರ್ ಮಾಡೋ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಿಂದ ಏನೇನು ಉಪಯೋಗ ಆಗಲಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, E P F O ಪಿಂಚಣಿದಾರರು, ನಿವೃತ್ತ ನೌಕರರಿಗೂ ಬಹಳ ಕುತೂಹಲದಿಂದ ಕಾಯ್ತಾ ಇದ್ರು. ಕಳೆದ ತಿಂಗಳ ಇಪ್ಪತ್ತೆಂಟನೇ ತಾರೀಕು CBT ಸಭೆ ನಡೀತು, E P F O ಸಲಹಾ ಮಂಡಳಿ ಸಭೆ ನಡೀತು. ಈ ಸಲಹಾ ಮಂಡಳಿ ಸಭೆಯಲ್ಲಿ ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿಗೆ ಹೆಚ್ಚಳ ಆಗತ್ತೆ, Higher Pension plan ಸಿಗತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನೌಕರರು, ನಿವೃತ್ತ ನೌಕರರು ನಿರೀಕ್ಷೆಯನ್ನು ಮಾಡ್ತಾ ಇದ್ರು. ಸಂಬಳದ ಮಿತಿ ಜಾಸ್ತಿ ಆಗತ್ತೆ, ನಮಗೆ ಕೊಡೋಂಥ ಸೌಲಭ್ಯಗಳು ಜಾಸ್ತಿ ಆಗತ್ತೆ ಅನ್ನೋದ್ರ ಬಗ್ಗೆ ತುಂಬ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಈ CBT ಸಭೆಯಲ್ಲಿ ಯಾವೆಲ್ಲ ನಿರ್ಧಾರಗಳ ಆಗಿದೆ, Higher Pension plan ಬಗ್ಗೆ ಹಾಗೂ ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ನಿರ್ಧಾರಗಳು ಪ್ರಕಟ ಆಗಿದೆ ಅನ್ನೋದ್ರ ಬಗ್ಗೆ CBT ಸಭೆಯಲ್ಲಿ ನಡೆದ ವಿದ್ಯಮಾನಗಳ ಕುರಿತು ನಿಮಗಿರುವಂಥ ಅನುಮಾನಗಳಿಗೆ ಪರಿಹಾರ ಸೂಚಿಸೋ ಸಲುವಾಗಿ E P F O ಹೋರಾಟ ಆಂದೋಲನದ ಮುಖಂಡರಾದ ರಮಾಕಾಂತ್ ನರಗುಂದರ್ ಅವರು ಈಗ ಒಂದು four days four five days back ಒಂದು ವಿಡಿಯೋವನ್ನು ಮಾಡಿ ನಿಮಗಿರುವಂಥ ಎಲ್ಲ ಅನುಮಾನಗಳ ಬಗ್ಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, CBT ಸಭೆಯಲ್ಲಿ ಕನಿಷ್ಠ ಪಿಂಚಣಿ ಹೆಚ್ಚಳ ಆಗದೇ ಇರ್ಬೋದು, ಆದರೆ ನಮ್ಮ ಪ್ರಯತ್ನ ಮುಂದುವರಿಯುತ್ತೆ.
E P F O ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕನಿಷ್ಠ ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಕೊಡೋ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯರವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಂಥ ಭರವಸೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದ್ರ ಬಗ್ಗೆ ನಮಗೆ ಆಶಾಭಾವನೆ ಇದೆ. ಈ ಬಗ್ಗೆ ಸತತ ಪ್ರಯತ್ನಗಳು ನಡೀತಾ ಇದೆ. ನಮ್ಮ ತಂಡದ ಪ್ರತಿನಿಧಿಗಳು ಹಾಲಿ ದೆಹಲಿಯಲ್ಲಿದ್ದಾರೆ. ಉನ್ನತ ಅಧಿಕಾರಿಗಳನ್ನು ಹಾಗೂ ಮಿನಿಸ್ಟರನ್ನ ಭೇಟಿಯಾಗಿ ನೀವು ಕೊಟ್ಟ ಭರವಸೆಯನ್ನು ಈಡೇರಿಸಬೇಕು ಅಂತ ಹೇಳಿ ಸತತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ರಮಾಕಾಂತ್ರವರು ವಿವರವಾಗಿ ಮಾಹಿತಿಯನ್ನು ಕೊಟ್ಟರು. ಅದರ ಜೊತೆಯಲ್ಲಿ ಬಜೆಟ್ನಲ್ಲಿ E P F O ninety ಫೈವ್ಗೆ ಹನ್ನೊಂದು ಸಾವಿರ ಕೋಟಿ ನಿಗದಿಯಾಗಿದೆ. ಈ ಹಣವನ್ನು ಉಪಯೋಗಿಸ್ಕೊಂಡು ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒ ಮಂಡಳಿಯಲ್ಲಿರುವಂಥ ಹಣವನ್ನು ಮತ್ತು ಹೆಚ್ಚುವರಿ ಅನುದಾನವನ್ನು ಪಡ್ಕೊಂಡು ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ನಾವು ಕೊಟ್ಟ ಭರವಸೆಯಂತೆ ಪ್ರತಿ ತಿಂಗಳು ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿ ಕೊಡಿಸುವಂಥ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಯಾರೆಲ್ಲ E P F O higher pension ಪ್ಲಾನಿಗೆ ಅರ್ಹರಿದ್ದೀರಿ, ಅವರೆಲ್ಲರಿಗೂ E P F O pension ಪ್ಲಾನನ್ನು ಕೂಡ ಆದಷ್ಟು ಶೀಘ್ರದಲ್ಲಿ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ, ಸತತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ರಮಾಕಾಂತ್ ನರಗುಂದರವರು ವಿವರವಾಗಿ ನಮಗೆಲ್ಲರಿಗೂ ಭರವಸೆ ನೀಡುವಂಥ ಕೆಲಸವನ್ನು, ನಮಗೆ ಧೈರ್ಯ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇ ಪಿ ಎಫ್ ಒ ಅನ್ನೋ ಸಂಘಟನೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಪಿಂಚಣಿದಾರರು, ನಿವೃತ್ತ ನೌಕರರು, ಸದಸ್ಯರನ್ನು ಹೊಂದಿರುವಂತಹ ಅತಿ ದೊಡ್ಡ ಸಂಸ್ಥೆ. ಈ ಸಂಸ್ಥೆಯ ನೌಕರರಿಗೆ ಕನಿಷ್ಠ ಪಿಂಚಣಿ ಇರ್ಬೋದು, Higher Pension plan ಇರ್ಬೋದು, ಯಾವುದನ್ನು ಪಡಿಬೇಕಾದರೆ ಕೂಡ ಒಬ್ಬರ ಪ್ರಯತ್ನದಿಂದ ಆಗೋದಿಲ್ಲ. ಸುಮಾರು ಹತ್ತು ವರ್ಷಗಳಿಂದ ಇ ಪಿ ಎಫ್ ಒ ಸ ಆಂದೋಲನ ಸಮಿತಿ ನಿಮ್ಮ ಪರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಪ್ರತಿಯೊಂದು ಬಜೆಟ್ ಮಂಡನೆ ಮಾಡುವಂಥ ಸಮಯದಲ್ಲಿ ಕೂಡ ಬಜೆಟ್ನಲ್ಲಿ ನಮಗೆ ಅನುದಾನವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ Higher Pension ಪ್ಲಾನಿಗೆ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಅವರೊಬ್ಬರೇ ಪ್ರಯತ್ನ ಪಟ್ಟರೆ ಸಾಕಾಗತ್ತಾ ಸ್ನೇಹಿತರೆ? ಸ್ವಲ್ಪ ಯೋಚನೆ ಮಾಡಿ. ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದನ್ನು ತಿಳ್ಕೊಳ್ಳಿ. ದೇಶದಲ್ಲಿ ಸುಮಾರು ಆರು ಕೋಟಿಗೂ ಹೆಚ್ಚು ಜನ ಇ ಪಿ ಎಫ್ ಒ ಸದಸ್ಯರಿದ್ದಾರೆ. ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಥವಾ ಒಂದು ಸಾವಿರ ಜನ ಸೇರ್ಕೊಂಡು ನಾವು ಪ್ರಯತ್ನ ಪಟ್ಟರೆ ಸಾಧ್ಯ ಆಗತ್ತಾ? ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯಕತೆ ಅಲ್ವಾ?
ಪ್ರತಿಯೊಬ್ಬರು ಸೇರಿ ನಮ್ಮ ಬಲವನ್ನು ತೋರಿಸಿದ್ರೆ ಖಂಡಿತವಾಗಿ ನಮಗೆ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಹಾಗೂ Higher Pension plan ಸಿಗತ್ತೆ. ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನ ಬಜೆಟ್ ಅಧಿವೇಶನ ಆಗಿದೆ, ಈಗ ಚರ್ಚೆಯ ಅಧಿವೇಶನ ಮತ್ತು ತಿದ್ದುಪಡಿಗೆ ಅವಕಾಶ ಇರುವಂಥ ಅಧಿವೇಶನ ಇದೇ ತಿಂಗಳ ಹತ್ತರಿಂದ ಪ್ರಾರಂಭ ಆಗತ್ತೆ. ಈ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಪರವಾಗಿ ನಮ್ಮ ಹಕ್ಕೊತ್ತಾಯವನ್ನು ಮಾಡಿ ಇನ್ನೂ ಹೆಚ್ಚಿನ ಅನುದಾನವನ್ನು ಪಡ್ಕೊಂಡು ನಮ್ಮ ಕನಿಷ್ಠ ಪಿಂಚಣಿ ಹಾಗೂ Higher Pension plan implement ಮಾಡೋದ್ರ ಬಗ್ಗೆ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಇದೆ. ಏನು ಮಾಡ್ಬೋದು ಅಂತ ರಮಾಕಾಂತ್ ಅವರು ಕೂಡ ತಿಳಿಸಿದ್ದಾರೆ. ನನ್ನ ಅಭಿಪ್ರಾಯವೂ ಅದೇ. ನೀವು ಮನೆಯಲ್ಲಿ ಸುಮ್ಮನೆ ಕೂರ್ದನೆ ನಿಮ್ಮ ನಿಮ್ಮ ಊರಿನಲ್ಲಿರುವಂತಹ Loksabha ಸದಸ್ಯರು, ರಾಜ್ಯಸಭಾ ಸದಸ್ಯರ ಮನೆಗಳಿಗೆ ಒಂದು ಗುಂಪನ್ನು ಮಾಡಿಕೊಂಡು ಹೋಗಿ ಒಂದು ಮೆಮೊರಮನ್ನು ಕೊಟ್ಟು ಲೋಕಸಭೆಯಲ್ಲಿ ಹಾಗೂ ರಾಜ್ಯಸಭೆಯಲ್ಲಿ ಇ ಪಿ ಎಫ್ ಒ ಪಿಂಚಣಿದಾರರ ಪರವಾಗಿ, ಇ ಪಿ ಎಫ್ ಒ ನೌಕರರ ಪರವಾಗಿ ನಿಮ್ಮ ಹಕ್ಕೊತ್ತಾಯವನ್ನು ಮಾಡಿ ನಿಮ್ಮೆಲ್ಲರ ಪ್ರಯತ್ನದಿಂದಾಗಿ ನಮಗೆ E P F O ninety five pension ಸಿಗಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಳ್ಳಿ. ದೇಶದಲ್ಲಿ ಸುಮಾರು ಐನೂರ ನಲವತ್ತ್ಮೂರು ಜನ Loksabha ಸದಸ್ಯರಿದ್ದಾರೆ, ಇನ್ನೂರ ಐವತ್ತು ಜನ ರಾಜ್ಯಸಭಾ ಸದಸ್ಯರು ಇದ್ದಾರೆ. ಅಷ್ಟು ಜನಗಳ ಮನೆಗಳಿಗೆ ಆಯಾ ಒಂದೊಂದು ಊರಲ್ಲಿ ಕನಿಷ್ಠ ಒಂದು ಇನ್ನೂರು ಮುನ್ನೂರು ಜನ ಕ್ರೋಢೀಕರಣ ಆಗಿ Loksabha ಸದಸ್ಯರಿಗೆ ರಾಜ್ಯಸಭಾ ಸದಸ್ಯರಲ್ಲಿ ನಾವು ಮನವಿ ಮಾಡ್ಕೊಂಡ್ರೆ ಒಂದು ಏಳ್ನೂರ ಐವತ್ತು ಜನ ಎಂ ಪಿಗಳಲ್ಲಿ ಕನಿಷ್ಠ ಒಂದು ನೂರು ಜನ ಎಂ ಪಿಗಳಾದರೂ ಇ ಪಿ ಎಫ್ ಒ ನೌಕರರಿಗೆ, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ಕೊಡಬೇಕು ಅಂತ ಹಕ್ಕೊತ್ತಾಯವನ್ನು ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ಮಾಡಿದ್ದೇ ಆದರೆ ನಮ್ಮ ಹೋರಾಟಕ್ಕೆ ಬಲ ಸಿಗತ್ತೆ. ಆಗ ನಾವು ಸುಲಭವಾಗಿ ಕನಿಷ್ಠ ಪಿಂಚಣಿಯನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ದಯವಿಟ್ಟು ಈ ಬಗ್ಗೆ ಪ್ರತಿಯೊಬ್ಬ ಇ ಪಿ ಎಫ್ ಒ ಸದಸ್ಯರು ಗಮನಹರಿಸಿ ಆದಷ್ಟು ಶೀಘ್ರದಲ್ಲೇ ಹತ್ತನೇ ತಾರೀಕೊಳಗೆ ನಿಮ್ಮ ಮನವಿಯನ್ನು Loksabha ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೆ ಕೊಡಿ. ಅವರಿಂದಲೂ ಪ್ರಯತ್ನ ಪಡೋಣ. ನಮ್ಮ ಅಂತಿಮ ಹೋರಾಟ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಹಾಗೂ Higher Pension ಪಡೆಯೋದು. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ಖಂಡಿತವಾಗಿ ಇದೆ. ನಮ್ಮಿಂದ ಆಗೋಲ್ಲ ಅಂತ ಹೇಳಿ ಸುಮ್ಮನೆ ಕೂರೋದ್ರ ಬದಲು ದಯವಿಟ್ಟು ಈ ಪ್ರಯತ್ನಕ್ಕೆ ಕೈ ಹಾಕಿ, ಖಂಡಿತವಾಗಿ ಯಶಸ್ಸು ಸಿಗತ್ತೆ. ನಿಮ್ಮ ಜೊತೆ ನಾವು ಖಂಡಿತವಾಗಿ ಇರ್ತೀವಿ. ಹೋರಾಟ ಮಾಡೋರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ.